ಅಮ್ಮ ಅಮ್ಮ, ಅಲ್ಲೋಡು, ಅಜ್ಜಿನೂ ತಾತ ಎರಡು ಜ್ಯೂಸ್ ತಂದವ್ರೆ. ಜ್ಯೂಸು, ದ್ರಾಕ್ಷಿ ಹಣ್ಣು, ಬಿಸ್ಕತ್ತು, ಕುಕ್ಕುರಿ ಎಲ್ಲ ತಕೊಂಬಂದವ್ರು ಕಣಮ್ಮ. ತಿನ್ನಪ್ಪ ತಿನ್ನಪ್ಪ, ಹಣ್ಣು ದ್ರಾಕ್ಷಿ ಹಣ್ಣು ಇದಾವೆ, ತೊಳ್ಕೊಂಡು ಬಟ್ಲಕ್ ಹಾಕೊಂಡು ಪಾಪ ತಿನ್ನು, ತೊಳ್ಕೊಂಡು ತಿನ್ರಿ ಹಣ್ಣೆಲ್ಲನ. ಅಯ್ಯೋ ಯಮ್ಮ, ಇವತ್ತಂತೂ ಹೋಗತ್ತ ಅಜ್ಜಿ ತಾತ ಬರ್ತಾರೆ, ಆತನ ತತ್ತಾರೆ ಅಂತ ಆಸಿಕ್ ಹೋಗಿಲ್ಲಿ ಹುಡ್ಗ. ಹ್ಞೂ, ನಾನು ಹೋಗಪ್ಪ ಬರ್ತಾರೆ, ಅವ್ರೇನು ಎತ್ತು ಹೋಗಲ್ಲ, ಈಗ್ಲಾಗ್ಲ ಬತ್ತೀವಿ ಅಂತಾರೆ. ಆಗ್ಲಲ್ಲ ಫೋನ್ ಮಾಡಮ್ಮ ಫೋನ್ ಮಾಡಮ್ಮ ಅಂತ ಅಂಬೋ ಕಣಮ್ಮ. ಹ್ಞೂ, ಅಜ್ಜಿ ತಾತ ಬರ್ತಾರೆ ಅಂತ.
ನಾವು ಮುಂದಾಗ್ಲೇ ಬತ್ತಿದ್ವಿ ಕಣಮ್ಮ. ಹಾ, ವಾಲ್ಟು ಅಲ್ಲಿ ರಾಸತ್ ಕುಕ್ಕಣಂಗಾತು. ಹಾ, ಅಲ್ಲಿ ಬಸ್ ಸ್ಟ್ಯಾಂಡಾಗೆ ರಾಸತ್ ಕುಕ್ಕಣಂಗಾತು. ಹೋಗತ್ತ ನಿಮ್ಮ ಅಮ್ಮಯ್ಯ ಆಟಕ್ಕೆ ಹೋಗೋಣ ನಡಿಯ ಅಂದ್ರೆ, ಇಲ್ಲ ಗೋರ್ಮೆಂಟ್ ಬಸ್ ಬರುತ್ತೆ, ಗೋರ್ಮೆಂಟ್ ಬಸ್ಗೆ ಹೋಗೋಣ ಅಂದ್ಲು ನಿಮ್ಮ ಅಮ್ಮಯ್ಯ. ಹಾ, ಗೋರ್ಮೆಂಟ್ ಬಸ್ಸು ಇಪ್ಪತ್ತು ರೂಪಾಯಿ ಉಳಿತೈತಿ, ಆಟಕ್ಕೆ ಹೋದ್ರೆ ಇಪ್ಪತ್ತು ರೂಪಾಯಿ ತಾಂತಾರೆ, ಹ್ಞೂ ಅದಕ್ಕೆ ಸುಮ್ಕಿರ ಅಜ್ಜ ಅಂತ ಹೇಳಿ ಗೋರ್ಮೆಂಟ್ ಬಸ್ ಕಾತ್ಕೊಂಡ್ ಕುಕ್ಕಣಂಗಾತು. ಹ್ಞೂ, ಇಲ್ಲಾಂದ್ರೆ ಒತ್ತು ಬಟ್ಟೆನೆ ಬತ್ತಿದ್ವಿ ಕಣಮ್ಮ.
ನಮ್ಮೂರಿಂದ ಟೌನ್ನಕ್ಕೆ ಅಮ್ಮಣಿ ಗೋರ್ಮೆಂಟ್ ಬಸ್ ಇತ್ತು. ಆ ತೀರಾ ಇತ್ಲಾಗ ಹತ್ತು ರೂಪಾಯಿ ಕೊಟ್ಟರು ಕೊಡೋಣ, ಇತ್ಲ ನಿಮ್ಮೂರ್ ಕಡೆಗೆ ಇಲ್ವಲ್ಲ ಗೋರ್ಮೆಂಟ್ ಬಸ್ಸು, ಇತ್ಲಾಗ ಹತ್ತು ರೂಪಾಯಿ ಕೊಟ್ವಿ ಬಂದ್ವಿ. ಉಳ್ಳ ಇತ್ತಲ್ಲ, ಅದಕ್ಕೆ ಇನ್ನೇನು ಉಳ್ಳ ಹೋಗ್ತೀವಿ ಹೊಲ್ಟಿದೀವಿ ಅಂದಮೇಲೆ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಹೋಗ್ತೀವಿ ಕಣಜ್ಜ ಬಿಡು ಅಂತ ಹೇಳಂಗನ್ನ ಅದಕ್ಕೆ ಇವಜ್ಜ ಹಂಗ ಅಂತಾನೆ. ಹ್ಞೂ ಯಪ್ಪ, ತೊಳ್ಕ ಬರೋಗ್ರಿ ಉಣ್ ಮಂತ್ರಿ, ಹೋಗಮ್ಮ ತೊಳ್ಕೊಂಬ.
ಏ ತಡಿಯಮ್ಮ, ಒಂದ್ ಶಣ ಉಂಬನ. ಹ್ಞೂ, ಆ ಹುಡ್ಗುರೆಲ್ಲ ತಿನ್ಲಿ. ಹ್ಞೂ, ತಿನ್ರಪ್ಪ. ಖಾರ, ಬಿಸ್ಕತ್ತು, ಬ್ರೆಡ್ಡು, ಜ್ಯೂಸು ಎಲ್ಲನ ಎರಡು ತಕಂಡ್ಲು ನಿಮ್ಮಜ್ಜಿ ಜ್ಯೂಸ. ಹ್ಞೂ, ಆ ಹುಡ್ಗಿ ಒಂದು ಮಾವಿನ ಹಣ್ಣಿನ ಜ ಹಣ್ಣಿನ ರಸ ಕುಡಿತೈತಿ, ಇನ್ನೊಂದು ಆ ಹುಡ್ಗ ಸೆವೆನ್ ಅಪ್ ಅಂಬುತ್ತೆ ಅಂತ ಎರಡು ತಕಂಡ್ಲು. ಹ್ಮ್ ಕುರ್ಕುರಿ ಬಿಸ್ಕತ್ತಿನ ಪಟ್ನ ಎಲ್ಲ ತಕೊಂಬಂದಿದೀವಿ. ಹ್ಮ್ ತಿನ್ನು. ಇದ್ಯಾತ ಕೇಕ್ ತಕೊಂಬನ ಅನ್ಕಂಡ್ವಮ್ಮ, ನಿಮ್ಮ ಅಜ್ಜಿ ಬ್ಯಾಡ ಅಂತ ಅಂದ್ಲು. ಹ್ಞೂ ಬಿಡು ಸಾಕು, ಸ್ಯಾನೆ ತಿಂಬಲ್ಲ, ಇದೇ ಸ್ಯಾನೆ ಆತು ಅಂತ ಅಂದ್ಲು. ನಾನ್ ತಕೊಳಮ್ಮ ಅವನು ಎರಡ ಕೇಕ ಹುಡ್ಗುರ್ಗೆ ಅಂದಿ.
ಹ್ಞೂ ಕಣ್ತಾತೋ, ಕೇಕ್ ತರ್ಬೇಕಾಗಿತ್ತು, ಕೇಕೆ ತಂದಿಲ್ಲ. ಕೇಕ್ ಅಂದ್ರೆ ನನಗೆ ಇಷ್ಟ ಕಣ್ತಾತ, ಕೇಕ್ ತರ್ಬೇಕಾಗಿತ್ತು. ಏ ಸಾಕ್ ತಿನ್ರಮ್ಮ, ಯೋಟನ್ ತಕೊಂಬಂದವ್ರಿ. ಹ್ಞೂ, ದ್ರಾಕ್ಷಿ ಹಣ್ಣು, ಸೇಬೆಹಣ್ಣು, ಕುರ್ಕುರಿ, ಖಾರ, ಎರಡು ಜ್ಯೂಸ ಇದಾವೆ. ಇವ್ರು ಹಂಗೆ ಮತ್ತೆ ಯಪ್ಪ ಯೋಟ್ ಕೊಡ್ಸಿರು ಹಂಗೇನಿ. ಹ್ಞೂ, ಅದನ್ನ ತಿಂತೀವಿ ಇದನ್ನ ತಿಂತೀವಿ ಅಂತ ಬೋಲಿದ್ನು ಮಾಡ್ತಾರೆ ಇವರು. ದ್ರಾಕ್ಷಿ ಹಣ್ಣು ಸೇಬೆಹಣ್ಣು ತಕೊಂಡ್ವಿ. ಹ್ಞೂ, ಅಲ್ಗುನು ಬಾಳೆಹಣ್ಣು ತಕೊಂಡ್ವಿ. ಅಜ್ಜ ಅಜ್ಜ ಆ ಹುಡುಗರು ಬಾಳೆಹಣ್ಣು ಪಾಳೆಹಣ್ಣು ತಿಂಬಲ್ಲ, ಇಂಥ ಜ್ಯೂಸು ಪಾಸು ಆದ್ರೆ ಕುಡಿತಾವೆ. ಅದಕ್ಕೆ ಜ್ಯೂಸುನು ಒಂದು ಕುರ್ಕುರೇನು ಖಾರದ ಪಟ್ನ ಅದು ತಕಮನ ಅಂತ ಹೇಳಿ ಅದಕ್ಕೆ ಇವನ್ನೇ ತಕೊಂಡ್ವಿ. ಹ್ಞೂ, ನೂರು ರೂಪಾಯಿಗೆ ಒಂದೂವರೆ ಕೆ ಜಿ ಕೊಟ್ರು ಕಣಮ್ ದ್ರಾಕ್ಷಿ ಹಣ್ಣ. ಹ್ಞೂ, ಸಖತ್ತು ಅಲ್ಲಿ ಒಂದು ಟ್ಯಾಂಪ ತುಂಬ ಇಕ್ಕೊಂಡಿದ್ದಯ್ಯಪ್ಪ ಮಾರ ನಂಗೇನೆ ಮೈ ಕೈಕೊಂಡು. ನಾವು ಅದಕ್ಕೆ ನೂರು ರೂಪಾಯಿ ಕೊಟ್ಟು ಒಂದೂವರೆ ಕೆ ಜಿ ತಂದ್ವಿ ದ್ರಾಕ್ಷಿ ಹಣ್ಣ. ಹ್ಞೂ ಅಂತ ಒಂದು ತಿನ್ನಮ್ಮ. ಹ್ಞೂ, ಬಟ್ಲಕ್ಕೆ ಹಾಕ್ಕೊಂಡು ತೊಳ್ಕೊಂಡು ಹಣ್ಣು ತಿನ್ರಿ. ಹ್ಞೂ, ಕೇಕು ಪಾಕು ತಿನ್ ಅದ್ನೇನತ್ತ ಅದನ್ನೇ ಬಗಿಸ್ಕೊಂತೀರ.
ಏ ಈ ಬ್ಯಾಗ್ನಾಗೆ ಅವ್ ಯಾತ್ರ ಮಟ್ಟೆವು ಮಟ್ಟೆವಮ್ಮ, ಅವ್ ಯಾತ್ರ ತಕಂಡಲ್ಲಿ ಆ ಬ್ಯಾಗ್ನಾಗ ಅಲ್ಲಿ ಸೈಡ್ನಾಗ ಇಕ್ನಿ ಅಂತ ಇಕ್ತಿ.
ಉಂಕಣಿ ಉಂಕಣಿ ಅಮ್ಮನಿ, ಮೊಟ್ಟೆ ಪಪ್ಸ್ ತಕಂಬ ಅಂತ ಹೇಳಿದ್ದಲ್ಲ, ತಂದೆ ನೀ ಬ್ಯಾಗ್ನಾಗ ಸೈಡ್ ಬ್ಯಾಗ್ನಾಗ ಐದಾವ್ ನೋಡು. ಬಿಡ ಮತ್ತ ಇವ್ರೇನಿಲ್ಲ, ಯೋಟಿದ್ರು ಇರಲ್ಲ ತಿಂಬೋದು. ಹ್ಞೂ ಒಂದೇ ಸತಿ ಮುಗಿಸ್ಬಿಡ್ತಾರೆ. ಇವಾಗ ನೋಡಿ ಕಿತ್ತಾಡ್ತಾರೆ, ಬರ್ರಿಗೆಟ್ಟಾರ ತಿನ್ನಂಗಾಗುತ್ತೆ. ಹ್ಞೂ ಸುಮ್ಕಿರು, ಅದ್ರಾಗಿರ್ಲಿ, ನಾನು ಆಮೇಲೆ ತಕ್ಕಂತೀನಿ. ಹ್ಞೂ ಸುಮ್ಮನೆ ಯಾಕೆ ಏನಿಲ್ಲ, ಬಾ ತೆಗಿತಾರೆ ಅಂದರೆ ಹಂಗೆ ಹಿಂಗೆ ತಿಂಬಲ್ಲ ಅವರು. ಹ್ಞೂ ಇವಾಗ ನೋಡಿ ಕಿತ್ತಾಡ್ಕಿವಿ ಹರ್ಕಂತ ತಿಂಬಾಕಿ. ಹಂಗೆ ಕಣಮ್ಮ ಹುಡುಗರು. ಹ್ಞೂ ಹೂವು ಇದಾವೆ ಬ್ಯಾಗ್ನಾಗೆ. ಹ್ಞೂ ನನ್ನ ಮಾರು ಹೂವು ತಂದೆ ಇದ್ನಿ. ಹ್ಞೂ ನೀನು ಅಮ್ಮಣ್ಣಿ ಒಂದು ಇಸಿಸ್ ಮುಡ್ಕೊಳ್ರಿ. ಹ್ಞೂ ಗುಲಾಬಿ ಹೂವು ಅದು ತಂದಿದ್ದೀವಿ. ಏ ಹೂವಿನ ತರಕ್ಕೆ ಹೋದ್ರಿ, ನಾವಿನ್ನೇನು ಎಲ್ಗೂ ಹೋಗಂಗಿಲ್ಲ ಏನಿಲ್ಲ. ಹಾಂ ಹೂವಿನ ತರಕ್ಕೆ ಹೋದ್ರಮ್ಮ ಹೆಂಗೆ ಮಾರು ಹೂವು ಅಲ್ಲಿ ಮಾರ್ಕೆಟ್ನಾಗೆ. ಅಯ್ಯೋ ನಾನು ಬ್ಯಾಡ ಅಂದೆ, ನಿಮ್ಮ ಅಪ್ಪ ಇನ್ನೇನಿ. ಹ್ಞೂ ತಕ ಒಂದೊಂದು ಮಾಳನ ಒಂದೊಂದು ಮಾಳ ತಕ ನಲ್ವತ್ತು ರೂಪಾಯಿ ಹೇಳಿರ್ ಕಣಮ್ಮ. ಹ್ಞೂ ಅವು ಹೂವು ಬೋಲ್ ರೇಟ್ ಹಂಗೇನಿ, ಅವು ಅಲ್ಲೊಂದು ಇಲ್ಲೊಂದು ಕೊಟ್ಟಿರ್ತಾರೆ. ಹ್ಞೂ ಇವ ಅಜ್ಜ ಏ ಹೂವು ತಕಬೇಕು ಅಮ್ಮನಿಗೆ, ಹೂವು ತಕಬೇಕು ಅಮ್ಮನಿಗೆ, ಹ್ಞೂ ಮುಂದಾಗ ಹೂವು ತಕ ಅಂತ. ಹ್ಞೂ ನಿಮ್ಮ ಅಪ್ಪಯ್ಯ ಹೂವಿಂದೆ ಒಂದು ಸೀರೆ, ಹ್ಞೂ ಮಗಳಿಗೆ ಹೂವು ತಗೊಂಡೋಗದೆ ಒಂದು ಸೀರೆ ಕಣಮ್ಮ.
ಅಲ್ಲ ಏನ್ ತಾಂಡ್ರಿ ಅನ್ನಕ್ ಬಂದಂಗಮ್ಮ, ಹೂವ ತಕಬೇಕು ಹೆಣ್ಣು ಹುಡ್ಗುರು ನೋಡಕ್ ಹೋಗ್ಬೇಕಾದ್ರಿ ಹೂವ ತಕಬೇಕು. ಹ್ಮ್ ಓಟುನು ತಲೆ ಬಾಚ್ಕೊಂಡ್ ಮುಡ್ಕಳ್ರಮ್ಮ, ಅಮ್ಮನಿಗೊಂದಿಸ್ ಮುಡ್ಸು ನೀನೊಂದಿಸ್ ಮುಡ್ಕ. ಹ್ಮ್
ಅಮ್ಮನಿಗೆ ಗುಲಾಬಿ ಹೂವು ಅಂದ್ರೆ ಇಷ್ಟ. ಹ್ಞೂ ಕೆಂಪಂದ ಗುಲಾಬಿ ಹೂ ತಕ, ಕೆಂಪನ್ ಗುಲಾಬಿ ಹೂವು ತಕ ಅಂತ ಇವ ಅಜ್ಜ. ಹ್ಞೂ ಹತ್ತು ರೂಪಾಯಿಗೆ ಒಂದು ಕಣಮ್ ಗುಲಾಬಿ ಹೂವು ಎರಡು ತಕೊಂಬಂದೆ. ಹ್ಞೂ ನೀರ ಹಾಕಂಗಿದ್ರೆ ಹಾಕು ಹೂವು ಮುಡ್ಕ, ಗುಲಾಬಿ ಹೂ ತಿರಾನ ನಾಳೆ ಕನ್ನಡದ ಮುಡ್ಕೊಂಬಂತ್ರಿ. ಸೆನಕೈತಿ ಗುಲಾಬಿ ಹೂವು ಎರಡು ಸೆನಕೈದಾವಿ. ಹ್ಞೂ ತೆಗ್ದಿಕ್ಕು ಇಸ್ಮೊಳ್ತಾವ, ಅದ್ರ ಒಟ್ಟು ಬ್ಯಾಗ್ನಾಗಿದ್ರೆ ಇಸ್ಮೊಳ್ತಾವಿ.
ಅಳಿಯಂದ್ರು ಅತ್ತೆ ಮಾವ ಎಲ್ಲ ಎಲ್ಗೋಗ್ಯಾರಮ್ಮ, ಯಾರು ಕಾಣಲ್ ಮನ್ಯಾಗೆ.
ವಾಲ್ತಕ್ ಹೋಗ್ಯಾರ ಕಣಪ್ಪ. ಹಾಂ ನಮ್ಮ ಅತ್ತೆನೂ ವಾಲ್ತಕ್ ಹೋತು, ನಮ್ಮ ಮಾಮನೂ ಹಿಂಗೆ ಎರಡು ಕುರಿ ಮರಿ ಇದಾವ, ಅವನು ಹಿಂಗೆ ಓಡಾಡ್ಸ್ಕೊಂಬತ್ನಿ ಅಂತ ಹೋಗ್ಯಾವ್ರಿ. ಅಯ್ಯಪ್ಪ ಯಾರ ಯಾತ್ಕ ಹೇಳ್ ಕಳ್ಸಿದ್ರು, ಯಾತೋ ಮಾಡ್ಸಕ್ಕೆ ಅಂತ ಹೇಳಿ ಎಲ್ಗ ಹೋಗೈತಿ. ಹ್ಞೂ ಬೋತ್ತಾರ ಈಗ್ಲ ಆಗ್ಲ ಎಲ್ಲಾನ.
ಹೊಲ್ದ ಕಡಿಕಂಗ್ ಹೋಗ್ ಬರನೆ ನಮ್ಮಮ್ಮನಿ, ನೋಡ್ಕೊಂಬತ್ತೀನಿ, ಹೋಗ್ ಬತ್ತೀನಿ ನಿಮ್ಮ ಹೊಲ್ದಕ್ಕಂಗಿ.
ಯಪ್ಪ ಸುಮ್ಕಿರು, ಯಾವ್ದಕ್ ಹೋಗ್ ಮಂತಿ. ಹ್ಞೂ ಈಗ ಇನ್ನೇನು ಹೋಗ್ತಿ, ಅಲೆ ಬೈಗಾತು ಬಿಡತ್ತ. ಹ್ಞೂ ಯಾವ್ದಕ್ ಹೋಗ್ ಮಂತಿ, ಕಾಪಿ ಕುಡ್ದ ನೀನೇ ಹೋಗ್ ಮಂತಿ. ಅಯ್ಯೋ ನಿಮ್ಮ ಅಪ್ಪ ಇನ್ನೊಂದು ಒಂದೇ ಔಷಧಿ ಕಣಮ್ಮ. ಅಯ್ಯಪ್ಪ ಈ ವಾಯ್ಟ್ ಬಿಟ್ರೆ ಅಜ್ಜ ಇವತ್ತು ಹೋಗೋಣ ಅಮ್ಮಣ್ಣರೂರ್ಗೆ ಅಂತ ಹೇಳ್ಬಿಟ್ರೆ ಏನು ಅವಸರ. ಹ್ಞೂ ವರ್ಡು ರಪ್ನ ವರ್ಡು ರಪ್ನ ನಾನೊಂದೆರಡು ಮುಸಿರಿದ್ದು. ಹ್ಞೂ ಮುಸಿರೆ ತೊಳ್ದಿಕ್ಕಿ ಒಟ್ಟು ಎಲ್ಲ ಸಾಕಡು ಕಸ ಹೊಡೆದು ತಿರ್ಗೊಟ್ಟು ಬಂದು ಮಾಡ್ಕೊಂಬಕ್ಕಾಗಲ್ಲ, ಆ ಒಟ್ಟು ಒಣಗ್ತಾವೆ ಮುಸಿರೆ. ಅದಕ್ಕೆ ಎಲ್ಲ ಗಂಗಸಂಬೆಲ್ಲ ತಿಕ್ಕಿಕ್ಕಿ ಹೋಗನ್ ಕಣಜ್ಜಂದ್ರೆ ವರ್ಡು ರಪ್ನ ಅಂತ ಇಲ್ಲ ಬಟ್ಟೆ ಹಾಕ್ಯಂಡು ರೆಡಿ ಆಗಿ ಮೊದ್ಲಿಂಗಪ್ಪ ಕೂಕ ಬಿಡ್ತಾನೆ ನಿಮ್ಮ ಅಪ್ಪ. ಯೋ ಹ್ಞೂ ನಾನು ಅಯ್ಯೋ ದೇವ್ರಿ, ಇನ್ನು ನಾನು ಬದುಕಾಗಿಲ್ಲ ಅಂದ್ರೆ ಏ ನೀನು ಬದುಕಿದ್ದಿದ್ದೇನೆ. ನಡಿ ಅಮ್ಮಣ್ಣೀರೂರ್ಗೆ ಹೋಗೋಣ, ಹೋಗೋಣ ಅಂದೆ ಅಮ್ಮಣ್ಣೀರೂರ್ಗೆ ನಡಿ ವರ್ಡು ಅಂತ ಬಟ್ಟೆ ಹಾಕ್ಯಂಡು ಕೂಕ ಬಿಟ್ನಲ್ಲ ನಿಮ್ಮ ಅಪ್ಪಯ್ಯ.
ಅಮ್ಮ ಅಮ್ಮ ಅಮ್ಮ, ಖಾರ ತಿಂತೀನಿ ಕಣಮ್ಮ.
ತಿನ್ನಪ್ಪ ಒಂದಿಟ ಪಿಲೇಟ್ನಾಗ ಹಾಕ್ಯಂಡು, ಬಟ್ಲಕ್ಕ ಪಿಲೇಟ್ನಾಕ ಹಾಕ್ಯಂಡು ಅಚ್ಚುಕಟ್ಟಾಗ ತಿನ್ನಪ್ಪ. ಹ್ಞೂ, ಹಾಕೊಡಮ್ಮ ಆ ಹುಡುಗರ್ಗೆ. ಆ ಹುಡುಗರು ಪಾಪ ತಿಂಬಕ್ಕೆ ಹ್ಮ್ ತಾರಾಡ್ತಾವಿ. ಹ್ಮ್ ಹುಡುಗರು ಯಾಕೆ ತಿಂದೆವು ಯಾಕೆ ಬಿಟ್ಟೇನು ಮಂಗಾಗುತ್ತೆ. ಪಿಲೇಟ್ನಾಗ ಹಾಕ್ಯಂಡು ತಿನ್ ಪಾಪ, ತಿನ್ನು.
ಯಪ್ಪ, ಅವ್ರು ಹಂಗೇನೆ, ಅವ್ರ ಅಪ್ಪನ ಮಸ್ತಾ ತಂದು ಕೊಡುತ್ತೆ. ದಿನ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮುಗಿಸ್ತಾರೆ ಅಂಗಡಿ ಮನೆ ತಗೊಂಡೋಗಿ ಅದು ಇದು ಅಂತ. ಅಯ್ಯೋ ಯಪ್ಪ, ಇವ್ರದ್ದು ಏನು ಹೇಳ್ತೀಯ ಬಿಡು. ಹಾಂ, ಏಳು ತಿಂದ್ರು ಹಂಗೇನಿ ತರಾಡ್ತಾರೆ ಹಂಗೆ ತಿಂಬಾಕಿ. ನಾನು ನಾನು ಮ್ಯಾಂಗೋ ಜ್ಯೂಸ್ ಕುಡಿತ್ನಪ್ಪ. ಹ್ಞೂ, ನನಗೆ ಸೆವೆನ್ ಅಪ್ ತಂದೈತೆ ಅಜ್ಜಿ, ನನಗೆ ಸೆವೆನ್ ಅಪ್ ತಂದೈತೆ. ಹ್ಞೂ ನೋಡ, ಅತ್ಯ ಅಜ್ಜ ಹಂಗಂತು. ಹಾಂ, ಆ ಹುಡ್ಗ ಸೆವೆನ್ ಅಪ್ ಸೆವೆನ್ ಅಪ್ ಅಂಬುತ್ತೆ. ಆ ಹುಡ್ಗಗೊಂದು ಸೆವೆನ್ ಅಪ್ ತಪ್ ತಾಕ, ಆ ಹುಡ್ಗಿಗೊಂದು ಮಾನೆಣ್ಣಿಂದ ರಸದಂತ ತಾಕ ಅಂತ ಇವ ಅಜ್ಜ ಅದಕ್ಕೆ ಹೇಳಿದ್ದು. ಹ್ಞೂ, ಮಾನೆಣ್ಣಿನ ಜ್ಯೂಸ್ ತಾಕ ಅಂತ. ಯಪ್ಪ, ಮುದ್ದೆ ಮಾಡ ನುಂಗ್ತೀಯೇ?
ಏನ್ ಸಾರ್ ಮಾಡಿದ್ಯಾ ಮಾಮಣಿ?
ಇನ್ನೇನು, ನಮ್ಮ ಅಪ್ಪಯ್ಯ ಬರುತ್ತೆ, ಬಸ್ಸಾರ್ ಅಂದ್ರೆ ಇಷ್ಟ ನಮ್ಮ ಅಪ್ಪಯ್ಯಗೆ ಅಂತ ಬಸ್ಸಾರ್ ಮಾಡಿರ್ತಾಳ ಮಗಳು. ಹಾ, ಎದ್ದ ಕೋಳಿ ಪಾಳಿ ತರೋಣ ಅಂತ. ಹ್ಞೂ ಕಣಮ್ಮ, ನೀನು ಹೇಳ್ದಂಗೆ ನಾನು ಬಸ್ಸಾರೇ ಮಾಡ್ದೆ. ಹ್ಞೂ, ತಬ್ಬಕ್ ಸೊಪ್ಪು ಬಂದಿತ್ತು ಅಪ್ಪಗೆ, ತಬ್ಬಕ್ ಸೊಪ್ಪಿನ ಬಸ್ಸಾರು ಅಂದ್ರೆ ಇಷ್ಟ ಅಂತ ನಾನೇ ಅರ್ಧ ತಕೊಂಡು ಮಾಡಿದೆ. ಹ್ಞೂ, ಅದಕ್ಕೇನೆ ಕೋಳಿ ಕಟ್ ಮಾಡಿಸ್ಕೊಂಬತ್ನಿ ಅಂತು. ಅಯ್ಯಪ್ಪ ಬಿಡಪ್ಪ, ಇರ್ತಾರೆ ಇನ್ನ ಎರಡು ದಿನ ಇದ್ದು ಹೋಗ್ತಾರೆ, ಅಪ್ಪ ಅಮ್ಮ ಬರ್ತಾರೆ, ನಾಳೆಗೆ ತರ್ಮಂತೆ ಅಂದೆ. ಅದಕ್ಕೆ ನಾಳೆಗೆ ತಕೊಂಬತ್ನಿ ಅಂತ ಸುಮ್ಕಾತು. ಹ್ಞೂ, ನಾನು ಅದಕ್ಕೆ ಬಸ್ಸಾರು ಮಾಡಿದೆ, ಎದ್ದಾಗ ತರೋದು ಕೋಳಿನ.
ಹ್ಞೂ ಬಿಡಮ್ಮ, ಎದ್ದಾಗ ತೋರಿಸ್ಮಂತೆ. ಇವಾಗ ಇನ್ನೇನು ಬಸ್ಸಾರು ಮಾಡಿದ್ನಿ ಅಂತೀಯಲ್ಲ, ಉಂಬಕ್ಕಾಗುತ್ತೆ. ಮುದ್ದೆ ಮಾಡು, ಸುಡು ಸುಡ ಮುದ್ದೆನ ಉಂಬ್ತೀನಿ.
ಹಾಗಳ ಕವಿತಮ್ಮ, ನಿಮ್ಮ ಅಪ್ಪ ನಿಮ್ಮ ಅಮ್ಮ ಬಂದವ್ರು ಯಾವಾಗ ಬಂದ್ರು? ಇದೇ ತಾನೇ ಬಂದ್ರು ಕಣ್ ಗಿರ್ಜಕಯ್ಯ. ಇವಾಗಿನ ಬಂದು ಎಲ್ಲ ಹುಡುಗರಿಗೆ ತಿಂಬಕ್ ತಕೊಂಬಂದಿದ್ರ, ಜ್ಯೂಸು ಕಿತ್ಲೆಹಣ್ಣು ಎಲ್ಲನ ಯಾತೆತ ತಕೊಂಬಂದಿದ್ರ, ಬ್ರೆಡ್ಡಿನ ಪಟ್ನ ಎಲ್ಲನ ಹುಡುಗರಿಗೆ ಕೊಟ್ಟು ಮಾತಾಡ್ತಾ ಕೂತ್ಕೊಂಡ್ರು. ಹ್ಮ್, ಬಾರಕ್ಕ. ಓ ಕವಿತಮ್ಗಿನ್ನ ಅಪ್ಪಯ್ಯ ಅಮ್ಮಾಯಿ ಬಂದವ್ರೆ, ಸಿರಿನೋ ಸಿರಿ ಅಲ್ಲೇ. ಅವಳಿಗಿನ್ನ ಅವ್ರ ಅಪ್ಪಗೆ ಬೋಲ್ ಆಸೆ. ಹ್ಞೂ, ಅವ್ರ ಅಪ್ಪಯ್ಯಗಂತೂ ಅಮ್ಮಣ್ಣೀರೂರ್ಗೋಗಣ ಅಮ್ಮಣ್ಣೀರೂರ್ಗೋಗಣ ಅಂತ. ಸೆನಕೈದ್ಯೇನಮ್ಮ? ಹ್ಞೂ, ಸೆನಕೈದಿ ಕಣಜ್ಜಿ, ನೀವೆಲ್ಲ ಸೆನಕೈದ್ರಿ? ಹ್ಞೂ, ನಾನು ಅವ ಅಜ್ಜಿ ಇಬ್ರಳೇನಿ. ನಮ್ಮ ಹುಡ್ಗನೂ ಆ ಹುಡುಗರು ಎಲ್ಲ ನಾ ಬೆಂಗ್ಳೂರಾಗ ಇದ್ದಾವೆ. ಹ್ಞೂ, ಉಣ್ಕೊಂಡು ಸೆನಕ ಇದೀವಮ್ಮ. ಹ್ಞೂ, ಯಾವ ತೊಂದರೆ ಇಲ್ಲ, ಅಜ್ಜ ಅಜ್ಜಿ ಸೆನಕ ಇದೀವಿ. ಚೆನ್ನಾಗಿರಜ್ಜಿ, ಚೆನ್ನಾಗಿದ್ರು ನೋಡ್ಬೋದು ಯಾರನ್ನೇ ಆತು. ಗಿರ್ಜಕಯ್ಯ, ನಮ್ಮಮ್ಮಯ್ಯ ಇಬ್ರಳ ಇದೀವಂತ ಹೊಟ್ಟೆ ತಿಂದಂಗಿರಲ್ಲ. ಹ್ಞೂ, ಮೊಟ್ಟೆ ಬೇಸದು ನಮ್ಮ ಅಪ್ಪಯ್ಯಗೆ ಕೋಳಿ ಕಟ್, ನಮ್ಮ ಅಪ್ಪ ಏನಿಲ್ಲ ಕೋಳಿ ಕಟ್ ಮಾಡಿಸೇ ಬರುತ್ತೆ ಹೋಗಿ. ಹ್ಞೂ, ನಮ್ಮ ಅಪ್ಪಯ್ಯಗೆ ವಾರಕ್ಕೊಂದು ಪಟ್ಟು ಎರಡು ಪಟ್ಟು ಇರಬೇಕು. ಹ್ಞೂ, ಕೋಳಿ ಮಾಂಸ ಹಿಂಗೆ ಮಟನ್ನು ಅದು ಇದು ಮಸ್ತಾಗಿ ಕಟ್ ಮಾಡಿಸ್ಕೊಂಬರುತ್ತೆ ನಮ್ಮ ಅಪ್ಪಯ್ಯ. ಹೊಟ್ಟೆ ತಿನ್ಕೊಂಡು ಸೆನಕೈದಾರಿ. ಹ್ಞೂ, ಅವ್ರೇನು ಕುಡ್ಕಕ್ಕೆ ಹೋಗಲ್ಲ ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ. ಹ್ಞೂ, ಅದಕ್ಕೆ ಸೆನಕೈದಾರ ಕಣಕ್ಕ ಆರೋಗ್ಯವಾಗಿ.
ಏ ಏನ್ ಹೊಟ್ಟೆ ತಿನ್ಕೊಂಡು ಸೆನಕ್ಕಿರ್ಬೇಕು ವಯಸ್ಸೋದ್ಮೇಲೆ.
ನಿಮ್ಮ ಅಮ್ಮನೇ ಇನ್ನಾನ ಬೈತಾಳ್ ಕಣಮ್ಮ. ಹಾ, ಇವಾಗ ಒಂದ್ ವಾರ ಆಗಕ್ಕಿಲ್ಲ ಅಲೇನೆ ಕೋಳಿ ತಕ ಬೈತೀನಿ, ಮಾಂಸ ತಕ ಬೈತೀನಿ ಅಂತಾನೆ ಅಂತ ಬೈತಾಳ್ ನಿಮ್ಮ ಅಮ್ಮ ಯವ್.
ಮತ್ತೆ ಏನ್ ಚಂದ ಮಗ್ಲಲ್ಲನೆ, ಇವಾಗ ಮೂರ್ ದಿನಕ್ಕೊಂದ್ ಪಟ್ಟು ಬೋಲ್ ಬಾಗಿಸ್ಕೊಂತಾನಿ. ಮೊನ್ನೆ ಅಲ್ಲಿ ತಕೊಂಬರೋಣ ಅಂತಂತು. ಅಜೋ ಸುಮ್ನಿರ, ಅಮ್ಮಣ್ಣವ್ರ ಹೋಗೋಣ, ಅಮ್ಮಣ್ಣೆಲ್ಲ ಮಾಡ್ತಾಳೆ ಅಂದಿ. ಅವ ಸುಮ್ಕಾತು. ಮಾಡಿಕ್ಕಮ್ಮಂಗಾರೇ ಕವಿತಮ್ಮ, ಅಪ್ಪ ಅಮ್ಮ ಬಂದವ್ರೇ. ಹ್ಞೂ, ಎದ್ದಾಕ ತೋರಿಸ್ತೀನಿ ಕಣಕ್ಕ, ಎದ್ದಕ್ಕೆ ತೋರಿಸ್ತೀನಿ. ಹ್ಞೂ, ಇವಾಗ ಬಸ್ಸಾರು ಮಾಡೈದ್ ನಮ್ಮ ಅಪ್ಪಗೆ. ಬಸ್ಸಾರು ಅಂದ್ರೆ ಬೋಲ್ ಇಷ್ಟ ಸೊಪ್ಪಿಂದು, ಅದಕ್ಕೆ ಬಸ್ಸಾರು ಮಾಡೈದ್ನಿ. ಈ ಕವಿತಮ್ಗೆ ಅಪ್ಪ ಅಮ್ಮ ಬಂದಿರೋದಕ್ಕೆ ಖುಷಿನೋ ಖುಷಿ. ಆ ಎಂತ ಚೆನ್ನಾಗಿ ನಗ್ತಾ ಅಪ್ಪ ಅಮ್ಮ ಬಂದಿರೋದಕ್ಕೆ ಓಟ್ ಕಾಳಿ ಐತೆ ಹೆಣ್ಮಕ್ಳಿಗೆ ಹಿಂಗೆ ಮತ್ತಿ. ಹ್ಞೂ, ಅಪ್ಪ ಅಮ್ಮ ಏನಾನ ಬಂದ್ರೆ ಮಗಳು ನೋಡಕ್ಕೆ ಏಟ್ ಸಂತೋಷ. ಆ ನೋಡ್ರಿ ಕವಿತಮ್ಮನ ಮಕ್ತಾಗ ಏಟ್ ನಗು, ಇವ್ರಿಗೂ ಹಂಗೇನೆ ಬೋಲ್ ಸಂತೋಷ ಮಗಳು ನೋಡಕ್ ಬರಕ್ಕಿ. ಹ್ಞೂ, ಅದಕ್ಕೆ ಮತ್ತೆ ಅಪ್ಪ ಅಮ್ಮ ಇರ್ಬೇಕು ಅಂಬೋದು. ಹ್ಞೂ, ನಿಮ್ಮಪ್ಪ ನಿಮ್ಮ ಅಮ್ಮ ಇನ್ನೂ ಹಿಂಗೇನಿ ಹಿಂಗೆ ಆದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.